மதிப்புக்குரிய மரியாதைக்குரிய பெரியவர்களே, தாய்மார்களே, ஓம் சக்தி எனது அருமை சகோதரிகளே, என்று இங்கு வருகை தந்திருக்கும் ஐயா மோகன் கிருஷ்ணா அவர்கள் தங்கவயலுக்காக பெரும் பாடுபட்டவர். தங்கவயலுக்கு கொரோனா வரும்போதோ அள்ளி அள்ளி கொடுத்தவர். எல்லா பகுதியிலையும் ஆறு மைன்ஸுக்கும் ஃபுட்டுலேருந்து காயிலேருந்து எல்லாமே கொடுத்து எல்லாரையுமே இந்த பிஜிஎம்எல் ஹாஸ்பிட்டல் ஓப்பன் பண்ணுறதுக்கு காரணம் மோகன் கிருஷ்ணா தான் அவர்கள். அவர் வந்து சென்ட்ரலில் எவ்வளோ ஃபைட் பண்ணணுமோ பண்ணி இந்த கோலார் தங்கவயலுக்கு மக்களுக்கு ஹாஸ்பிட்டலு சரியான வசதி இல்லை, அதனால் பிஜிஎம்எல்ல மூடிட்டு இருக்குது, அந்த ஹாஸ்பிட்டலை ஓப்பன் பண்ணுன்னு அவர் எல்லார்கிட்டையும் மினிஸ்டர்கிட்ட எல்லாம் பேசி அந்த ஹாஸ்பிட்டலை ஓப்பன் பண்ணி இந்த தங்கவயல் மக்களுக்கு நல்ல ஒரு ட்ரீட்மெண்ட்டு கொடுத்து அவர்களுக்கு பண உதவியும் எல்லா உதவியும் கொடுத்து பெரும் தங்கவயல் மக்களுக்கு உதவி தந்து இந்த ஆலயத்துக்கு வருகை தந்திருக்கும் எனது அருமை சகோதரர் மோகன் கிருஷ்ணா அவர்களுக்கு காலையிலே நன்றி, நம் புத்தாண்டு வாழ்த்துக்களை சொல்லி என்னை ஓம் சக்தி கோயிலுக்கு வருகை தந்து எங்களுடைய என்னுடைய மகன் பாஸ்கருக்கு உதவி செய்து இந்த மக்களை ஆசீர்வதிக்க வேண்டும். அவர் அவர் மூலியமாக மக்கள் நல்ல ஒரு நல்ல படிப்பும் ஒரு நல்ல வழியில் நடக்க வேண்டும் என்று அவர் இங்கே பிரார்த்தனைக்கு வந்திருக்கிறார். அவரை இரண்டு ஒரு வார்த்தை பேசும்படி எங்கள் கமிட்டி சார்பாக கேட்டுக்கொள்கிறேன்.
ಭಕ್ತಾದಿಗಳೇ, ಮೊದಲನೇದಾಗಿ ಹೊಸ ವರ್ಷದ ಶುಭಾಶಯಗಳನ್ನ ಹೇಳ್ತಾ, ಬಹುಶಃ ಇವತ್ತು ನಮ್ದು ಓಂ ಶಕ್ತಿ ಬಸ್ನ ಯಾತ್ರೆ ಕಳಿಸುವಂತ ಇವತ್ತು ಕೊನೆ ದಿನ. ಇವತ್ತು ಬಹುತೇಕ ಕಡೆ ಎಲ್ಲ ಹಳ್ಳಿ ಕಡೆ ಹಳ್ಳಿ ಕಡೆನೂ ತುಂಬಾ ಜನ ಹೋಗ್ತಾ ಇದ್ದಾರೆ. ಬಹುಶಃ ಈ ಸಲ ನಮಗೆ ಬಂದಿರುವಂತ ಸ್ಪಂದನೆ ನೋಡಿದ್ರೆ ಭಕ್ತಾದಿಗಳು ತುಂಬಾ ಉತ್ಸಾಹದಿಂದ ಆ ತಾಯಿಯ ದರ್ಶನಕ್ಕೆ ಹೋಗ್ತಾ ಇದ್ದಾರೆ. ನಾನು ಮತ್ತೊಂದ್ಸಲ ನಾನು ಕೆಲವರು ನಮ್ಮ ಕೈಯಲ್ಲಿ ಬಸ್ ಕೇಳಿದ್ರು ಅವ್ರಿಗೆ ವ್ಯವಸ್ಥೆ ಮಾಡ್ಲಿಕ್ಕೆ ಆಗಲ್ಲ, ಕಾರಣ ಡಿಪೋಗಳಲ್ಲಿ ಬಸ್ಸಿನ ಕೊರತೆ ಇತ್ತು. ಸೊ ಮುಂದಿನ ವರ್ಷ ಇವತ್ತು ಅದನ್ನ ಕೊನೆ ಮಾಡ್ತಾ ಇದ್ದೀರಿ. ಮುಂದಿನ ವರ್ಷ ಒಂದು ಡೇಟ್ ಫಿಕ್ಸ್ ಮಾಡಿ ಈ ಥರ ಹೇಳ್ತೀರಿ, ಯಾರೆಲ್ಲ ಹೇಳ್ತಾರೆ ಅವ್ರಿಗೂ ಮುಂದಿನ ವರ್ಷ ಇನ್ನೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಸ್ಗಳನ್ನ ವ್ಯವಸ್ಥೆ ಮಾಡೋದನ್ನ ಬೇಗ ಮಾಡಿ ಅದನ್ನ ನೋಡುವಂತ ಕೆಲಸನ ಮಾಡ್ತಾ ಇದೀರಿ. ಎಲ್ಲ ತಾಯಿಯ ಓಂ ಶಕ್ತಿಯ ಕೃಪೆ ಯಾರ್ಯಾರ ತಾಯಿ ಹತ್ರ ಹೋಗ್ತಾರೆ ಅವ್ರಿಗೆಲ್ಲ ಒಳ್ಳೇದಾಗ್ಲಿ, ಆ ತಾಯಿ ಎಲ್ಲರಿಗೂ ಒಳ್ಳೆ ಬುದ್ಧಿ ಕೊಟ್ಟು ಆಯುಷ್ ಆರೋಗ್ಯ ಕೊಡ್ಲಿ ಅಂತ ನಾನು ಬೇಡ್ತೀನಿ. ಈಗಾಗಲೇ ನೂರ ಮೂವತ್ತು ಕ್ರಾಸ್ ಆಗೈತೆ, ಇವತ್ತೊಂದು ಅರವತ್ತರಿಂದ ಎಪ್ಪತ್ತು ಹೋಗ್ತಾ ಇದೆ. ಬಹುಶಃ ಟೋಟಲ್ ಆಗಿ ಇನ್ನೂರು ಒಳಗಡೆ ಇರುತ್ತೆ ಅಂತ ನಮ್ಮ ಅಂದಾಜು. ಇವತ್ತೆಲ್ಲ ಗೊತ್ತಾಗತ್ತೆ ಎಷ್ಟಾಗುತ್ತೆ.
ಸರ್, ಇವತ್ತು ಓಂ ಶಕ್ತಿಗೆ ಬಸ್ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಮೋಹನ್ ಕೃಷ್ಣ ಅವರು. ಅದರಿಂದ ನಮ್ಮ ಊರಿನ ಎಲ್ಲ ಇವರು ಇವತ್ತು ದರ್ಶನಕ್ಕೆ ಸ್ವಾಮಿಗಳೆಲ್ಲ ಓಂ ಶಕ್ತಿ ಸುಮಾರು ಒಂದು ವಾರದಿಂದ ಮಾಲೆ ಹಾಕ್ಬಿಟ್ಟು ಇವತ್ತು ಡೈಲಿ ಪೂಜೆ ಮಾಡಿ ಭಜನೆ ಮಾಡಿ ತುಂಬ ಭಕ್ತಿ ಶ್ರದ್ಧೆಯಿಂದ ಅವರು ಹೋಗಿ ಬರೋಂಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಎಲ್ಲರೂ ಹೋಗಿ ಬರ್ತಾರೆ. ಈ ಥರ ಯಾರು ಮಾಡ್ತಾ ಇಲ್ಲ. ಸುಮ್ಮನೆ ನಾವು ನೋಡಿದ್ದೀವಿ ಎಷ್ಟೋ ಜನನ. ಬಟ್ ಮೋಹನ್ ಕೃಷ್ಣ ಅವರು ನಿರಂತರವಾಗಿ ನಮಗೆ ಈ ಥರ ಬಸ್ಸಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಇನ್ನು ಮೊದಲು ನಮ್ಮೂರಲ್ಲೇ ಇನ್ನೂ ಒಂದು ಬಸ್ ಹೋಯ್ತು, ಅದಕ್ಕೂ ಅವರೇ ಸಹಾಯ ಮಾಡಿಕೊಟ್ರು. ಈ ಥರ ಮಾಡ್ತಾ ಇರೋದ್ರಿಂದ ನಮಗೂ ಒಂಥರ ಇಂಥವ್ರು ಮುಂದೆ ಬರಬೇಕು ಅಂತ.
ನನ್ನ ಹೆಸರು ಲಕ್ಷ್ಮೀದೇವಿ, ನಮ್ಮದು ರಾಮಸಾಗರ. ನಾವು ಓಂ ಶಕ್ತಿ ಮಾಲ ಹಾಕೊಂಡು ಓಂ ಓಂ ಶಕ್ತಿ ದೇವಸ್ಥಾನ ಹೋಗ್ತಾ ಇದ್ದೀವಿ ಮರವತ್ತೂರಿಗೆ. ನಮಗೆ ಮೋಹನ್ ಕೃಷ್ಣ ಅನ್ನೋ ಸಾರ್ ಅವರು ನಮಗೆ ಬಸ್ಸು ವ್ಯವಸ್ಥೆ ಮಾಡಿದ್ದಾರೆ. ನಮ್ಗೆ ತುಂಬ ಸಂತೋಷ. ಅದು ಯಾರು ಆಗ್ತಾ ಇಲ್ಲ ಬಸ್ಸು, ಅವರು ನಾವು ಕೇಳಿದ ತಕ್ಷಣ ಹಾಕಿದ್ರು. ಮೂರು ವರ್ಷದಿಂದ ಹೋಗ್ತಾ ಇದ್ದೀವಿ, ಈ ಸರಿ ಅವ್ರು ಬಸ್ ಹಾಕಿದ್ರು. ಮೋಹನ್ ಕೃಷ್ಣ ಅವರು ಬಸ್ ಮಾಡಿಕೊಟ್ಟಿದ್ದಕ್ಕೆ ತುಂಬ thanks.
Mohan Krishna sir bus పంపించిన మేల్మరువత్తూరు బస్ పంపించేదానికి చాలా thanks, రొంబ రొంబ thanks.
Srinivasa Reddy, ನಾನು ರಾಮಸಾಗರ. ಮೋಹನ್ ಕೃಷ್ಣ ಬಸ್ ಹಾಕ್ಸಿದ್ದಾರೆ, ಅವರು ತುಂಬಾ ಸೌಕರ್ಯ ಮಾಡ್ತಾ ಇದ್ದಾರೆ.
ರಾಮಸಾಗರ ಮೋಹನ್ ಕೃಷ್ಣ ಸಾರ್ಕ ತುಂಬಾ thanks. ನಮ್ಗೆ ಅನುಕೂಲ ಮಾಡ್ಕೊಟ್ಟವ್ರೆ ಬಸ್. ಓಂ ಶಕ್ತಿ ದೇವಸ್ಥಾನ ಎಲ್ಲಾರು ಏನು ಇಲ್ದಿರ ಚೆನ್ನಾಗಿ ಹೋಗಿ ಬರ್ಬೇಕು ಅಂತ ಸಂತೋಷ ಪಡ್ತಾರೆ. Thank you.
ಅದೇ రామసాగరము మేల్మరువత్తూరు పోతా ఉన్నాము. మోహన్ కృష్ణ బస్సు వేసిండాడు అని చేస్తున్నాడు. వానికి అందరూ ఓటేయాలని మేము గెలిపించాలని వానికి సీట్ ఇస్తే మేమంతా సపోర్ట్ చేస్తాం ఆయనకి.
మా పేరు నా నాగరాజ్ గౌడ. మోహన్ కృష్ణ బస్సులో ఉన్నాడు, స్టూర్ బస్సులో అందరికీ సేకరణ చేస్తా ఉన్నాడు. ఆయన నిలిచి సీట్ సిక్కిందంటే ఆయనకి ఎంత సపోర్ట్ చేస్తాము.
ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅವರು ಸುಮಾರು ದಿನಗಳಿಂದ ಬಸ್ಗಳ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ನಾವು ಮೊದಲೇ ಲಿಸ್ಟ್ ಎಲ್ಲ ತಗೊಂಡಿದ್ವಿ. ಈ ವರ್ಷ ಇಷ್ಟಕ್ಕೆ ನಾವು ಕ್ಲೋಸ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವರ್ಷ ತಿರ್ಗಾ ಸೇಮ್ ಇದಕ್ಕೆ ನಾವು ಇನ್ನೂ ಹೆಚ್ಚಿನ ವ್ಯವಸ್ಥೆ ಕೂಡ ಮಾಡ್ಕೊಡ್ಬೇಕು ಅಂತ ನಾವೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಈ ತರ ನಮ್ಗೆ ನಿರಂತರವಾಗಿ ಸೇವೆ ಮಾಡ್ತಾ ಇರೋ ಮೋಹನ್ ಕೃಷ್ಣ ಅವ್ರಿಗೆ ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ನಾವು ಸಲ್ಲಿಸ್ತಾ ಇದ್ದೀವಿ.
ಎಲ್ಲ ನಮ್ಮ ಓಂ ಶಕ್ತಿಯ ಮಾಲೆ ಧರಿಸಿರ್ತಂಥ ನನ್ನ ತಾಯಂದಿರಿಗೆ, ನನ್ನ ಅಣ್ಣಂದಿರಿಗೆ, ನನ್ನ ಮಿತ್ರರಿಗೆ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಏನಿವತ್ತು ನಮ್ಮ ಮುಖಂಡರೆಲ್ಲ ಸೇರಿ ಕೆ ಜಿ ಎಫ್ ತಾಲೂಕಿನಾದಂಥ ಓಂ ಶಕ್ತಿ ಮಾತೆಯ ದರ್ಶನ ಪಡೆದಕ್ಕೆ ಒಂದು ಉಚಿತವಾದ ಒಂದು ಬಸ್ ವ್ಯವಸ್ಥೆ ಮಾಡ್ತಾ ಇದ್ದೀರಿ. ಅದು ಇವತ್ತು ಕೊನೆಯ ಹಂತವಾಗಿ ಇವತ್ತನ್ನ ನಿಲ್ಲಿಸ್ತಾ ಇದ್ದೀರಿ. ಬಹುಶಃ ನಾನು ಈ ಮಾಧ್ಯಮದ ಮುಖಾಂತರ ನಾನು ಕೆಲವರಲ್ಲಿ ಕ್ಷಮೆ ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾವು ಡಿಪೋ ಅವರು ಕೂಡ ತುಂಬ ಸಹಕರಿಸಿದ್ರು, ಬಟ್ ಶಕ್ತಿ ಮೀರಿ ಅವರು ಪ್ರಯತ್ನ ಪಟ್ಟರು ಕೂಡ ಬಸ್ಗಳನ್ನ ಅವರು ಅವ್ರ ಕೈಯಲ್ಲಿ ನಮ್ಗೆ ಎಷ್ಟು ಬೇಕಾಗಿದೆ ಅಷ್ಟು ಕೊಡೋಕ್ಕಾಗಿಲ್ಲ. ಇವತ್ತು ಎಪ್ಪತ್ತೈದು ಬಸ್ ಇವತ್ತು ಹೊರಡ್ತೈತೆ. ಓವರಾಲ್ ಆಗಿ ಸೇರ್ಕೊಂಡ್ರೆ ಯಾರೆಲ್ಲ ನನ್ನ ಮುಖಂಡರುಗಳು, ನನ್ನ ಹಿತಾಯಿಷಿಗಳ ಜೊತೆಯಲ್ಲಿದ್ದು ಆ ಓಂ ಶಕ್ತಿ ಭಕ್ತಾದಿಗಳಿಗೆ ಒಂದು ವ್ಯವಸ್ಥೆ, ಬಸ್ಗಳನ್ನ ಒಂದು ವ್ಯವಸ್ಥೆ ಮಾಡಿದರೆ ಅವರೆಲ್ಲರಿಗೂ ನಾನು ನನ್ನ ಮನಸಾರ ಹೃತ್ಪೂರ್ವಕವಾದ ವಂದನೆಗಳನ್ನು ಹೇಳ್ತಾ ಇದ್ದೀನಿ. ನನ್ನ ನಮ್ಮಲ್ಲಿ ಯಾರು ಕೇಳಿ ಬಸ್ ದೊರೆತಿಲ್ಲ ಅವ್ರು ಯಾರು ದಯವಿಟ್ಟು ಆ, ನೊಂದ್ಕೋಬಾರ್ದು. ಮುಂದಿನ ವರ್ಷ ಬೇರೆ ರೀತಿಯಾದಂಥ ಒಂದು ಪ್ಲ್ಯಾನ್ ಮಾಡಿ ಇನ್ನೂ ಒಂದು ಎರಡು ತಿಂಗಳು ಮುಂಚಿತವಾಗಲೇ ಹೇಳಿ ಅದನ್ನ ಒಂದು ಸಿದ್ಧತೆಯನ್ನು ಮಾಡ್ಕೊಳ್ಳೋಂಥದ್ದು ಆಗಿರ್ತಾ ಇರ್ತದೆ. ಸೊ ಅದರಿಂದ ಇವತ್ತಿಗೆ ಕೊನೆ ಹಂತ ಮುಟ್ತಾ ಇದ್ದೀರಿ. ಭಗವಂತ ಆ ಓಂ ಶಕ್ತಿ ತಾಯಿ ಯಾರೆಲ್ಲ ಆ ತಾಯಿಯ ದರ್ಶನ ಪಡೆದಿದ್ದಾರೆ ಅವ್ರಿಗೂ ಮತ್ತೆ ಆ ತಾಯಿ ನಂಬಿರೋರ್ಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಇವತ್ತು ಸುಮಾರು ಐವತ್ತು ಬಸ್ಸು ಐವತ್ತೈದು ಬಸ್ಸು ಇಲ್ಲೇ ಬರಬೇಕಾಗಿತ್ತು. ಕಾರಣಾಂತರಗಳಿಂದ ಬಸ್ಸಿನ ಡಿಪೋ ಬಂದ್ರಿಂದ ಸ್ವಲ್ಪ ಲೇಟ್ ಆಗಿರೋದ್ರಿಂದ ಆ ಬರ್ತಾ ಇರೋ ಬಸ್ಗಳೆಲ್ಲ ಹಂಗೆ ಮೂವ್ ಆಗ್ತಾ ಇರ್ತದೆ. ಎಲ್ಲರಿಗೂ ನನ್ನ ಮುಖಂಡರುಗಳಿಗೆ ಎಲ್ಲರಿಗೂ ನಾನು ನನ್ನ ವಂದನೆಗಳನ್ನು ಹೇಳ್ತಾ ಸಹಕರಿಸಕ್ಕೆ ತುಂಬಾ ಧನ್ಯವಾದಗಳು.
మీరు మీకే మంచిది కానీ నాకే మంచిది కానీ
ತುಂಬ ಸಂತೋಷ ಆಗ್ತಾ ಇದೆ. ಕೇಳೋಷ್ಟೊತ್ತಿಗೆ ನಮ್ಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅವ್ರು. ನಮ್ಮೂರ ಕಡೆಯಿಂದ, ನಮ್ಮ ಪಂಚಾಯತಿ ಕಡೆಯಿಂದ ತುಂಬ ಧನ್ಯವಾದ ಹೇಳ್ತಾ ಇದ್ದೀವಿ. ಬಟ್ ಈ ಥರ ಸಹಾಯ ಮಾಡ್ತಾ ಇರೋದಕ್ಕೆ ಇನ್ನೂ ಖುಷಿ. ಎಲ್ಲರಿಗೂ ಮಾಡಬೇಕು. ಲೈಫ್ ಲಾಂಗ್ ಅವ್ರಿಗೂ ನಮ್ಮ ಸೇವೆ ಅವ್ರಿಗೂ ಕೊಡ್ತೀವಿ, ಅವ್ರ ಸೇವೆ ನಾವು ತೊಗೊತೀವಿ. ಇದೇ ಥರ ಅನುಕೂಲ ಮಾಡಿಕೊಡ್ತಾ ಇರ್ತೀವಿ. ನಮ್ಮ ಬೆಂಬಲ ಯಾವಾಗೂ ಹೆಣ್ಣಾಗಿರುತ್ತೆ.
వస్తానక్క. లేదు, ఆ ప్రీతి విశ్వాసం ఇప్పుడు నా తల్లి వాళ్ళతో ఉంది. అప్పుడు దేవస్థానానికి వచ్చినప్పుడు అదే కనపడుతుంది. వస్తాను వస్తాను. Thank you. పోయి దేవుని దర్శనం చేసుకుని బాగా వస్తాను తల్లి, బర్లా అండి.
ಪರಾಶಕ್ತಿ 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 ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ
ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ
ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ
ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ
ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ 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 ಪರಾಶಕ್ತಿ
ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ
ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ
ಪರಾಶಕ್ತಿ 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 ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ
ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ
ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ
ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ
ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ
ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ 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 ಪರಾಶಕ್ತಿ
ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ
ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ
ಪರಾಶಕ್ತಿ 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 ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ
ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ
ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ
ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ ಎಎಲ್ ನ್ಯೂಸ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಲು ಮರೆಯದಿರಿ.